ಉದಯವಾಗದ ಮುನ್ನ ಸುಬ್ರಾಹ್ಮದ ಮುಹೂರ್ತದಲೆದ್ದು ಜನನಿಯ ಪದಯುಗಕ್ಕಭಿನಮಿಸಿ ಸಂಧ್ಯಾಮಠಕ್ಕೆ ನಡೆತಂದು ವಿದಿತ ಸಂಧೋಪಾಸ್ಥೆ ಜಪ ನಿಯಮದ ಪುರಾಣ ಶ್ರವಣ ಮಧ್ಯಾಹ್ನದಲ್ಲಿ ಭಿಕ್ಷಾಟನೆಗಳವರಿಗೆ ನಿತ್ಯವಿಧಿಯೆಂದ. ಭೋಜನೋತ್ತರ ವೇಳೆಯಲ್ಲಿ ನೃಪರಾಜ ವಾರ್ತಾ ಕಥನದಿಂದ ಮಹಾಜನಗಳೊಳಾಡುತ್ತಿದ್ದರು ನಿಜ ವಿನೋದದಲ್ಲಿ. ರಾಜತನವನು ಮರೆದರ ದ್ವಿಜರಾಜ ತೇಜದಿ ಮೆರೆದರಾರ ನರ ರಾಜರಾಜರ ನೀತಿ ಇದು ಭೋಪಾಲ ಕೇಳೆಂದ. ಇರಲಿರಲು ಮಾಸಾಂತರದಲಾ ನೆರೆಮನೆಯ ಶೋಕಾರ್ತರವದಬ್ಬರವ ಕೇಳಿದು ಕುಂತಿ ಸಾಯಂಕಾಲ ಸಮಯದಲ್ಲಿ ಭರದಿ ನೈತಂದ ಕಟಭೂಸುರವರ ನಿರೋಧವಿದೇನು ದುಃಖೋತ್ಕರುಷವಾಕಸ್ಮಿಕವದೆಂದಳು ಕುಂತಿ ವಿನಯದಲ್ಲಿ. ನಾಳೆ ವೈವಾಹೋತ್ಸವದ ದೆಕ್ಕಾಳವಿದು ಮೊದಲೀ ವಸಂತದ ಬಾಲಿಕೆಯರೋ ಕುಳಿಯ ಮಳೆಯಲಿ ಸಿಡಿಲು ಸುಳಿದುದೆನೆ. ಹೇಳಿರೇ ನಿಮಗಾದವಸ್ಥೆಯ ಕೇಳಲಾಗದೆ ಎನಲು ದ್ವಿಜನದ ಕೇಳಿ ಫಲವೇನವ್ವ ಎಂದನು ಸುಯ್ದುದುಗುಡದನೇ. ಹೇಳಬೇಹುದು ತನ್ನ ನಿಷ್ಠವನಾಳಿಗೊಳ್ಳದ ಸುಜನ ನಿಕರಕ್ಕೆ ಕೇಳಬೇಹುದು ದೀನರಹ ವಿಪ್ರೇಂದ್ರ ರೂಪಹತಿಯ. ಹೇಳು ನೀನೆಲೆ ವಿಪ್ರತಾನಿದ ಕೇಳಿ ದುಃಖಿತೆಯಾಗಲಾಗದೆ ಹೇಳ್ನ ದುಃಖಂ ಮತ್ಪಂಚಭಿಸಹವೆನ್ನದೆ ವಚನ. ಪಾಂಡವರು ಸೂರ್ಯೋದಯಕ್ಕೆ ಮೊದಲು ಬ್ರಾಹ್ಮೀ ಮುಹೂರ್ತದಲ್ಲಿ ಎದ್ದು ತಾಯಿಗೆ ನಮಸ್ಕರಿಸಿ ಸಂಧ್ಯಾಮಠಕ್ಕೆ ಹೋಗಿ ಸಂಧ್ಯೆ, ಜಪನಿಯಮ, ಪುರಾಣ ಶ್ರವಣಗಳಲ್ಲಿ ಕಾಲವನ್ನು ಕಳೆದು ಮಧ್ಯಾಹ್ನ ಕಾಲದಲ್ಲಿ ಭಿಕ್ಷಾಟನೆಗೆ ಹೋಗುತ್ತಿದ್ದರು. ಇದು ಅವರ ನಿತ್ಯವಿಧಿಯಾಗಿತ್ತು. ಊಟವಾದ ಮೇಲೆ ಅಗ್ರಹಾರದ ಮಹಾಜನರೊಡನೆ ಬೇರೆ ಬೇರೆ ದೇಶಗಳ ರಾಜರ ವಾರ್ತೆಗಳನ್ನು ಹೇಳುತ್ತಾ ವಿನೋದದಿಂದ ಕಾಲ ಕಳೆಯುತ್ತಿದ್ದರು. ಚಕ್ರವರ್ತಿಗಳಾದ ಪಾಂಡವರು ತಮ್ಮ ರಾಜತನವನ್ನು ಮರೆತು ಬ್ರಾಹ್ಮಣರ ತೇಜಸ್ಸನ್ನು ಮೆರೆಯುತ್ತಿದ್ದರು. ಹೀಗೆಯೇ ಪಾಂಡವರು ಕೆಲವು ತಿಂಗಳ ಕಾಲ ಇರುತ್ತಿರಲು ಒಂದು ದಿನ ಸಂಜೆ ಪಕ್ಕದ ಮನೆಯಿಂದ ಹೆಚ್ಚಿನ ಅಂದರೆ ದೊಡ್ಡ ಶೋಕದ ಶಬ್ದವು ಕೇಳಲ್ ಕೇಳಿಬರಲು ಕುಂತಿಯು ಬೇಗ ಅಲ್ಲಿಗೆ ಹೋಗಿ, ಬ್ರಾಹ್ಮಣ ಶ್ರೇಷ್ಠನೇ, ನಿನ್ನ ಸಂತೋಷಕ್ಕೆ ಯಾವ ತಡೆ ಬಂದಿತು? ಆಕಸ್ಮಿಕವಾಗಿ ಈ ಅತಿಶಯವಾದ ದುಃಖವೇಕೆ ಎಂದು ವಿನಯದಿಂದ ಕೇಳಿದಳು. ಇನ್ನೇನು ನಾಳೆ ಮದುವೆಯ ಸಂಭ್ರಮ, ಅದಕ್ಕೆ ಮೊದಲು ಯುವತಿಯರು ಓಕುಳಿ ಎರಚಿದಾಗ ಸಿಡಿಲು ಬಡಿದಂತೆ ನಿಮಗೆ ಆಕಸ್ಮಿಕವಾಗಿ ಬಂದ ದುರವಸ್ಥೆಗೆ ಕಾರಣವೇನು ನೀವು ಹೇಳಬಾರದೆ? ನಾನು ಕೇಳಬಹುದಲ್ಲ ಎಂದು ಕುಂತಿಯು ಹೇಳಲು ಬ್ರಾಹ್ಮಣನು ದುಃಖದಿಂದ ನಿಟ್ಟುಸಿರಿಟ್ಟು ಅದನ್ನು ಕೇಳಿ ಫಲವೇನು ಎಂದನು. ಕುಂತಿಯು ತನಗೊದಗಿದ ಕಷ್ಟವನ್ನು ಕಪಟರಹಿತರಾದ ಕೇಳಲು ಬಯಸುವ ಸಜ್ಜನರಿಗೆ ಹೇಳಬೇಕು. ದೀನರಾದ ಬ್ರಾಹ್ಮಣ ಶ್ರೇಷ್ಠರಿಗೆ ಬಂದ ಅಪಾಯವನ್ನು ಕೇಳಬೇಕು. ಬ್ರಾಹ್ಮಣನೇ, ನಿನಗೆ ಬಂದ ಕಷ್ಟವನ್ನು ಕೇಳಿ ನಾನೂ ದುಃಖಿಸಬಾರದೆ? ಸುಭಾಷಿತ ವಚನವು ಐವರೊಡನೆ ಹಂಚಿಕೊಳ್ಳದೆ ದುಃಖಿಸಬೇಡ ಎಂದು ಹೇಳುವುದಿಲ್ಲವೇ ಎಂದಳು.